Hello guys, welcome back to our another video. ಇವತ್ತೇನು ಮಾಡ್ತಾಯಿದ್ದೀವಿ ಅಂದರೆ ನಾವು
ಒಂಥರ
blindfoldchallenge ಮಾಡ್ತಾಯಿದ್ದೀವಿ. ಟೇಸ್ಟ್ ಆ್ಯಂಡ್ ಟೆಸ್ಟ್.
ಆ್ಯಂಡ್ ಅದು ರೂಲ್ಸ್ ಹೆಂಗಿರುತ್ತೆ ಅಂತಂದರೆ 10 ಐಟಮ್ಸ್ ಇಟ್ಟಿರ್ತೀವಿ, ಆದರೆ ನಮಗೆ ಗೊತ್ತಿಲ್ಲ, ನಮ್ಮಮ್ಮ ಇಟ್ಟಿರೋದು. ಸೊ ಅದನ್ನು ಎಷ್ಟು ಕ್ವಿಕ್ಕಾಗಿ ನಾವು ಗೆಸ್ ಮಾಡ್ತೀವಿ ಆ್ಯಂಡ್ ಎಷ್ಟು ಅಂದರೆ ಯಾರು ಜಾಸ್ತಿ ಗೆಸ್ ಮಾಡ್ತೀವಿ ಅವ್ರದ್ದು ಪಾರ್ಟಿ.
ಹೌದು, ಯಾರು win ಆಗ್ತಾರೆ ಅಂತ ನೀವು ಕಮೆಂಟ್ ಮಾಡಬೇಕು ಆಯಿತಾ, ಯಾರು ಎಷ್ಟು ಕಂಡುಹಿಡಿತಾರೆ ಅಂತ.
ಓಕೆನಾ ಇದಕ್ಕೆ?
ನಾವು ಹೊಸ ಹೊಸ ಐಟಮ್ಸ್ ಅದರಲ್ಲಿ ಏನಿದೆ ಅಂತ ನಂಗೆ ಗೊತ್ತಿಲ್ಲ. 10 ಐಟಮಲ್ಲಿ 10 ಐಟಮ್ನು ಇಬ್ಬರೂ ಟೇಸ್ಟ್ ಮಾಡ್ತೀವಿ.
ನನಗೂ ಗೊತ್ತಿಲ್ಲ.
10 ಐಟಮಲ್ಲಿ ಯಾರು ಜಾಸ್ತಿ ಹೇಳ್ತಾರೆ ಅವರು ವಿನ್ನರು, ಯಾರು ಕಡಿಮೆ ಹೇಳ್ತಾರೆ ಅವ್ರು ಹೋಗ್ಬಿಟ್ಟು ಪಟ್ಟಿ ಕೊಡಿಸ್ಬೇಕು.
ಎಸ್.
ಇದಿಷ್ಟು ರೂಲ್ಸು.
ಆ್ಯಂಡ್ ಆ ಪಾರ್ಟಿ ಏನಂತ ಅಂದರೆ ವೆದರ್ ಹಾಟ್ ಆಗಿರೋದ್ರಿಂದ ಕೋಲ್ಡ್ ಏನಾದ್ರು ತಿನ್ನೋಣ ಅಂತ ಐಸ್ ಕ್ರೀಮ್ ಅಷ್ಟೆ.
Ice cream party guys, ಹೋಗ್ಬಿಟ್ಟು ಐಸ್ ಕ್ರೀಮ್ ತಿನ್ಕೊಂಡು ಬರೋದು. ಸೋತವರು ಐಸ್ ಕ್ರೀಮ್ ಕೊಡಿಸ್ತಾರೆ. ಈಗ ನಾವು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆಂಟಿ ಎಲ್ಲ ರೆಡಿ ಮಾಡಿ ಇಟ್ಟಿದೆ, ಅಲ್ಲಿ ಐಟಮ್ಸ್ನ ತೋರಿಸ್ತೀನಿ. ಎಲ್ಲ ಮುಚ್ಚಿಟ್ಟಿದೆ. ನಾವು ಟೇಸ್ಟ್ ಮಾಡಿ ಟೇಸ್ಟ್ ಮಾಡೋಣ, ರಿಸಲ್ಟ್ ಹೇಳೋಣ ಏನಾಗುತ್ತಂತ.
ಮೇ ಬಿ ಆ್ಯಂಡ್ ನಮಗೆ ಅಡುಗೆ ಬಗ್ಗೆ ಎಷ್ಟು ಗೊತ್ತಿದೆ ಅಂತ ಗೊತ್ತಾಗುತ್ತೆ ಇದರಲ್ಲಿ.
ಹೌದು, ನಂಗೆ ಅಡುಗೆ ಬಗ್ಗೆ ಗೊತ್ತಿದೆ ಅಲ್ಲ, ನಾನು ವಿನ್ ಆಗಿಬಿಡ್ಲಿ ಗೈಸ್.
ಟೇಸ್ಟ್ ಮಾಡಿ ಇವಳು ಗೊತ್ತು, ಬಟ್ ಟೇಸ್ಟ್ ಮಾಡಿ ನನಗೆ ಗೊತ್ತು.
ನೀವೆಲ್ಲ ಪ್ರೇ ಮಾಡಿ ನಾನು ವಿನ್ ಆಗಬೇಕು ಅಂತ. ನೋಡುವ
ನೋಡೋಣ ಇವಾಗ ಬನ್ನಿ ಹೋಗೋಣ, ನೋಡೋಣ ಅದೇನೇನಿದೆ ಅಂತ.
ಇವಾಗ ಏನೇನು ಐಟಮ್ಸ್ ಇದೆ ಅಂತ ನೋಡೋಣ ಬನ್ನಿ ಗೈಸ್. ಅಕ್ಕ ಹೋಗ್ತಿದ್ದಾಳೆ. ಇಲ್ಲಿ ನಾವು ಎಲ್ಲ ಸೆಟ್ ಮಾಡಿ ಇಟ್ಟಿದ್ದೀವಿ ಗೈಸ್.
ನೋಡಿ
ಆಂಟಿ ಸೆಟ್ ಮಾಡಿಟ್ಟಿದೆ,
ಇಷ್ಟು ಐಟಮ್ಸ್ ಇದೆ.
ಐಟಮ್ಸ್ ಇದೆ, ಎಲ್ಲ ಮುಚ್ಚಿ ಇಟ್ಟಿದ್ದೀವಿ.
ಸೊ ಬ್ಲೈಂಡ್ ಫೋಲ್ಡ್ಗೆ
ಬಟ್ಟೆನೂ ರೆಡಿಯಾಗಿದೆ.
2 ಪೀಸ್ ಆಫ್ ಬಟ್ಟೆ.
ಇನ್ನೂ ಇದೆ ಆಂಟಿ? ಹಾಂ, ಇನ್ನೂ ಎರಡಿದೆ ಅಂತೆ ಗೈಸ್.
ಓ
10 ಅಂದ್ವಿ, 12 ಆಗಿದೆ ಈಗ.
ಒಟ್ಟಿನಲ್ಲಿ ನಾನು ಸೋತೋಗ್ಬಿಡ್ಬೇಕಂತ ಮಾಡ್ತವ್ರೆ,
ಈಗ ಐಸ್ ಕ್ರೀಮ್ ಪಾರ್ಟಿನೂ ಲತಾ ಕೊಡ್ಸಂಗಾಗಲಿ ಅಂತ ಪ್ರೇ ಮಾಡಿ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡುವ, ಯಾರು ವಿನ್ ಆಗ್ತಾರಂತ ನೋಡುವ.
ನೋಡೋಣ. ಎಸ್,
ಗೈಸ್, ನಾವು ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀವಿ. ಇಲ್ಲೆಲ್ಲ ಐಟಮ್ಸ್ ಆಂಟಿ ಹತ್ರ ಇದೆ. ಆಂಟಿ ಒಂದೊಂದೇ ಕೊಡುತ್ತೆ, ನಾವಿಬ್ಬರೂ ಟೇಸ್ಟ್ ಮಾಡಿ ಹೇಳ್ತೀವಿ.
ಟೇಸ್ಟ್ ಮಾಡ್ಬೇಕು.
ಈಗ ಏನಾದ್ರು ನಾವು ಬಟ್ಟೆ ಕಟ್ಕೊಳ್ಳೋಣ ಕಣ್ಣಾಗ.
ಸೊ ಬ್ಲೈಂಡ್ ಫೋಲ್ಡ್ ಮಾಡೋಕ್ಕೆ ರೆಡಿ. ರಮ್ಯಾ ಆಲ್ರೆಡಿ ಗಾಂಧಾರಿ ಆಗ್ಬಿಟ್ಲು. ಧೃತರಾಷ್ಟ್ರನ ನಾನು ಹುಡ್ಕೊಬತ್ತೀನಿ. ಆಮೇಲೆ ವೀಡಿಯೋದಲ್ಲಿ ಕರೆಕ್ಟಾಗಿ ಕಾಣ್ತಾ ಇದೀವ ನೋಡು.
ಗೈಸ್, ಜೋಕ್ ಜೋಕ್ ಮಾಡ್ತಿದ್ದಾಳೆ ಗೈಸ್ ಅವಳು. ಜೋಕು
ನಗಿ ಆಯ್ತಾ?
ಆದರೆ ನಗು ಬರ್ತಾ ಇರೋ ಜೋಕು.
ಗಾಂಧಾರಿ ನಗಲ್ಲ ಕಣೆ, ಅಯ್ಯಯ್ಯೋ.
ಕಟ್.
ಏ, ಇವಳು ಕಟ್ಕೋತಾ ಇಲ್ಲ, ಸರಿಯಾಗಿಲ್ಲ.
ಯಾಕೆ ಕಟ್ಕೋತಲ್ಲ?
ಯಾರು?
ಏಯ್, ನಾ ಕಟ್ಕೊಂಡಿದ್ದೀನಿ ಆಂಟಿ.
ನಂದು ನೋಡಿ ಕಟ್ಕೊಂಡಾಯ್ತು.
ಇಬ್ರು ಹೇಳ್ರಿ, ಇದೆಷ್ಟು?
ಕಾಣ್ದೆ ಎಷ್ಟಂತ ಎಣ್ಣೆ.
ಏಯ್, ಕೈ ಹಿಡ್ದ್ಬಿಟ್ಟು ಹೇಳಾರೆ. ಹೇಳ್ಬೇಕಪ್ಪ ಕಣ್ ಕಾಣಿದ್ರೆ. ಏಯ್, ಎಷ್ಟಿದು
ಎಲ್ಲ
ನಾಲ್ಕು ಹಿಡಿದಿದ್ದೀರಾ?
ನೋಡು.
ಎರಡು ಎರಡು
ಹಾಂ, ಇದು
1 0.
ಇದು ಹಾಂ, ಸ್ಟಾರ್ಟ್.
ನನಗಂತೂ ಏನೂ ಕಾಣ್ತಿಲ್ಲ. ಹಾಂ,
ಹುಡುಗೆ ಗ್ಲಾಸ್ ಹಾಕೊಂಡಿಲ್ಲ ಅಂದ್ರೆ ಏನೋ ಕಾಣಲ್ಲ.
ಇನ್ನು ಬಟ್ಟೆ ಕಟ್ಕೊಂಡ್ರು ಕಾಣುತ್ತಾ?
ಓ ಎಲ್ಲ
ಹ್ಞೂ,
ಎಲ್ಲೈತೆ?
ಕೊಡ್ಲಾ?
ನೋಡ್ತಾ ಇದ್ದೀನಿ ಕೊಡಿ.
ಏ ಬಿಡೆ ಕೈಯ.
ತಗೊಳ್ಳಿ. ಏನಿದು ಗೆಸ್ ಮಾಡಿ.
ಗೆಸ್ ಅಲ್ಲ, ನೀನು ಅದು ಓಪನ್ ಮಾಡಿ ಫಸ್ಟು. ಏ ಏನೋ ಇದೇನೋ ಪುಡಿ, ಟೇಸ್ಟ್ ಮಾಡಿ ನೀನು.
ನಾವು ಟೇಸ್ಟ್ ಮಾಡ್ತೀವಿ. ಎಲ್ಲೇ
ತಗೊಳ್ಳಿ ಸರ್, ಮೇಡಮ್.
ಆಯ್ತು, ನಂಗೆ ಗೊತ್ತಾಯ್ತು.
ಎಲ್ಲೈತೆ ಇದು? ಓ, ನೀವೇ ಇಟ್ಕೊಂಡಿದ್ದೀರಾ?
ಇಲ್ಲ, ಅದೇ ಬರ್ತದೆ.
ನೋಡಿ.
ಗೊತ್ತಾಯ್ತೇನೆ?
ನಂಗೂ ಗೊತ್ತಾಯ್ತು, ಧನಿಯಾ ಪುರಿನೇ.
ಧನಿಯಾ ಪುಡಿ ತಾನೇ?
ಹಾಂ, ಎಸ್.
ಹಂಗಾರೆ ಇಬ್ಬರಿಗೂ ಒಂದೊಂದು ಪಾಯಿಂಟ್.
ಹಾಂ,
ಇದೆಲ್ಲಿ ಎಣ್ಣೆ
ರಮ್ಯ ಕ್ಲಾಪ್ಸ್ ಮಾಡು, ಹೈ ಫೈ ಮಾಡು,
ಪಾಯಿಂಟ್.
ಇನ್ನೂ ಸ್ವಲ್ಪ ಬಂದಿದ್ದು.
ಹೈ ಫೈ.
ಹ್ಞೂ, ಆಯ್ತು. ಎಲ್ಲ ಅದು ಬಟ್ಲು ಇನ್ನು ಸ್ವಲ್ಪ ಮುಂದೆ ಹಾಕ್ತೀನಿ, ತಿನ್ನಕ್ಕಾಗಲ್ಲ. ಇಲ್ಲ
ಎಲ್ಲೇ
ಅಲೆಕ್ಸಾ ಕೆಳಗಡೆ.
ಇಟ್ಕೊಂಡು
ಕೆಳಗೆ ಹಾಕು.
ಹಾಂ
ಎಕ್ಸ್ಟ್ರಾ ಹಾಕೊಂಡ.
ಗೈಸ್, ಈಚ್ 1 ಪಾಯಿಂಟ್.
ಹ್ಞೂ
ಇನ್ನೊಂದು ಕೊಡ್ಲಾ ಮೇಡಮ್?
ಹ್ಞೂ,
ಹಾಂ ಕೊಡಿ.
ತಗೊಳ್ಳಿ.
ಇಲ್ಲೇ ಹಾಂ, ಇದು ಗೊತ್ತಾಯಿತು, ನಾನು ಟೇಸ್ಟ್ ಮಾಡಲ್ಲ.
ಎಲ್ಲಿ?
ಮಾಡು ಮತ್ತೆ ಗೊತ್ತಾಯ್ತೇನಾ?
ಏ ರಾಗಿ ರಾಗಿ.
ಹಾಂ, ಜೋಗಿ ಜೋಗಿ.
ಸಾಸಿವೆ ಸಾಸಿವೆ ಸಾಸಿವೆ.
ಎಸ್, ಒಂದು ಪಾಯಿಂಟ್ ಹೋಯ್ತು.
ಗೈಸ್, ಅವು 2 ಪಾಯಿಂಟು, ನಂದು 1 ಪಾಯಿಂಟ್ ಆಗೋದು. ಯೋಚನೆ ಮಾಡಬೇಕಿತ್ತು ನಾನು.
ತಿಂದಿಲ್ವಾ ನೀನು ಅದನ್ನ?
ಲೋವ,
ತಿಂದಿಲ್ಲ
ನಾನು ತಿಂದೆ,
ಒಂದೇ ಒಂದು ಎತ್ಕೋಬೇಕು, ಅಷ್ಟೊಂದು ಗೋರ್ಕೊಂಬಿಟ್ಟಿದ್ದಾಳಲ್ಲ.
ನಾನು. ಹಿಂಗೆ ಹಿಂಗೆ
ಅದಕ್ಕೆ ಹೇಳೋದು. ಏನದು ಏನೋ ಅಂತಾರಲ್ಲ ಅದು.
ಏನೋ ಅಂತಾರಲ್ಲ ಅಂತ ಫಸ್ಟ್ ರ್ಯಾಂಕ್ ರಾಜು ಆಗ್ಬಿಟ್ಟಿದ್ದಲ್ಲ.
ಇನ್ನೊಂದು ಕೊಡ್ಲಾ ಮೇಡಮ್?
ಹಾಂ ಕೊಡಿ, ನೋಡ್ಬಿಡೋಣ.
ಏ ಎತ್ತದೆ
ತಗೊಳ್ಳಿ.
ಎಲ್ಲೈತಂತ ಹುಡುಕ್ಲಿ ನಾನು ಹೇಳುವಂತ.
ಎತ್ಕೊಳ್ಳೆ. ಏನೇ ಇದು?
ಏ ಏನಿದು? ನಂಗೆ ಗೊತ್ತೈತೆ ಮೆಣಸು.
ಮೆಣಸು
ಆಂಟಿ ಇಡೀ ಆಂಟಿ, ಮೆಣಸು ಟೇಸ್ಟ್ ಮಾಡಬಾರ್ದು.
ತಿಂದು ನೋಡೋಣ ತಾನೇ ಅಮ್ಮ?
ಹಾಂ ಹಾಂ, ಎಸ್.
ಮೆಣಸಾ ಕರೆಕ್ಟಾ?
ಹ್ಞೂ
ಹಾಂ, ಮೆಣಸು ಗೈಸ್.
ಇವಳು ತಿಂದು ನೋಡ್ತಾಳೆ, ಇವಳು ತಿಂದೇ ನೋಡ್ಬಿಡ್ತಾಳ. ಇಬ್ರಿಗೂ ಒಂದೊಂದು ಪಾಯಿಂಟ್.
2 3 2.
3, ನಂದು 3.
ಗಾಯ್ಸ್, ಹೋಯಿಸ್ಬಿಡ್ತಾಳೆ ಇವಳು.
ನೆಕ್ಸ್ಟು
ತಗೊಳ್ಳಿ ಮೇಡಮ್.
ಎಲ್ಲಿದೆ?
ಕಡಲೆಕಾಯಿ ಅಲ್ಲ.
ಕಡಲೆ ಬೀಜ.
ಕಡಲೆಕಾಯಿ ನಾನು ಹೇಳಿದೆ ಫಸ್ಟು.
ಕಡಲೆಕಾಯಿ ಕಡಲೆ ಬೀಜ ಅದು.
ಕಡಲೆಕಾಯಿ ಹಾಂ ಅಷ್ಟೇ.
ಏ, ಕಡಲೆಕಾಯಿ ಒಳಗಡೆ ಕಡಲೆ ಬೀಜನೇ ಇರೋದು. ಇಬ್ರಿಗೂ ಒಂದೊಂದು ಪಾಯಿಂಟ್.
Each point, each point.
Cheating cheating guys.
4-3, right?
ಹಾಂ,
Next ನೀನೇನು ಬರ್ಕೊಂಡೆ, ನಮ್ಮದು ಇಲ್ಲಿರುತ್ತೆ.
ಬರ್ಕೋಬೇಕು ತಾನೇ ನಾನು.
ನಮ್ಮದು ಜಾಸ್ತಿ ದೊಡ್ಡ ತಲೆ.
ಹೈಫೈ ಮಾಡು ರಮ್ಯಾ.
ಎಲ್ಲಿದೆ?
ಏ ಕೈ ಕರೆಕ್ಟಾಗಿ ಬಂತು.
ಕೈ ಏ ಕೈ ಕರೆಕ್ಟಾಗಿ ಗೊತ್ತು.
ತಗೊಳ್ಳಿ.
ಎಲ್ಲಿದೆ?
I think ಇದು ಮೆಂತ್ಯ.
What is this?
ಹ್ಞೂ, ಹೆಸರುಬೇಳೆ.
ಏ, ಉದ್ದಿನ ಬೇಳೆ.
ಲತಾ ರೈಟ್.
ಹೆಸರುಬೇಳೆ. ಎಸ್.
ಗೈಸ್, ಹೋಗ್ಬಿಡುತ್ತೆ ನನಗೆ.
ಹೆಸರುಬೇಳೆ. ಓಕೆ,
ಕಡಲೆ ಬೀಜ ತಿಂದ್ಮೇಲೆ ಟೇಸ್ಟ್ ಗೊತ್ತಾಗಲ್ಲ.
ಇದು 5-3.
ಹ್ಞೂ.
ನೆಕ್ಸ್ಟ್.
ತಗೊಳ್ಳಿ.
ಚೋಚೋ ಚೋಚೋ ಚೋಚೋ.
ಅಯ್ಯೋ, ಇವಳು
ಇವಳು ಗೊತ್ತಾಗಿರ್ಲಿಲ್ಲ, ನಾನು ಹೇಳ್ಬಿಟ್ಟೆ.
4 ಪಾಯಿಂಟ್ 5 6.
6.
ರಮ್ಯಾ 0.
6, 3.
ಎಸ್, ಕ್ವಿಕ್ಕಾಗಿ ಹೇಳ್ತಾ ಇದ್ದೀನಿ.
ಏಯ್ ಇರೇ, ನಾನು ಹೇಳಗಂಟ.
ಓ, ಇವಳು ಹೇಳೋಕನ್ನ ಕಾಯ್ಕೊಂಡಿರ್ಬೇಕು.
ನಾನು ಟೈಮೇ ತಿಂತಾನೆ ಹೇಳ್ಬಿಡ್ತಾಳೆ.
ನಾನು ಹೇಳಿದ್ದೀನಿ ಸ್ಟಾರ್ಟಿಂಗ್ ಏನಂದ್ರೆ ಕ್ವಿಕ್ಕಾಗಿ ಕೂಡ ಹೇಳ್ಬೋದು ಅಂತ.
ತಗೊಳ್ಳಿ. ಅಲ್ಲಿ
ಚಕ್ಕೆ ಚಕ್ಕೆ
ಚಕ್ಕೆ ಅಲ್ಲ ಇದು, ಪಲಾವ್ಗೆ ಹಾಕ್ತಾರಲ್ಲ ಐಟಮ್ ಅದು.
ಅಲ್ಲಿ ಇನ್ನ 3 4 ಐಟಮ್ ಹತ್ರ ಐತೆ ಅದರಲ್ಲಿ.
ಅದು
ಅಷ್ಟನ್ನು ಚೆಕ್ ಮಾಡಬೇಕು.
ಚಕ್ಕೆ ಮತ್ತೆ ಪಲಾವ್ಗೆ ಹಾಕ್ತಾರಲ್ಲ ಒಂದು ಐಟಮ್, ಅದ್ರ
ಚಕ್ಕೆ.
ಚಕ್ಕೆ ಒಂದು.
ನೇಮ್ ಗೊತ್ತಿಲ್ಲ.
ಜಾಕಾಯಿ ಏನೋ ಅಂತಾರಲ್ಲ ಅದು.
ಹಾಂ, ಹೇಳ್ಬಿಟ್ಲ ಅವಳು.
ಅದೇನೋ ಕಾಯಿ ಇರುತ್ತಲ್ಲ ಅದು ಕಾಯಿ. ನಾನು ಪಲಾವ್ ಕಾಯಿ ಅಂತ ಹೇಳಿದ್ದೀನಿ.
ಜಾಕಾಯಿ,
ಹಾಂ
ಆಮೇಲೆ ಲವಂಗ ಇದೆ ಗೈಸ್, ಲವಂಗ,
ಜಾಕಾಯಿ ಅದು.
ಹಾಂ,
ಚಕ್ಕೆ, ಲವಂಗ ಮತ್ತೆ ಅದು ಪಲಾವ್ಗೆ ಹಾಕ್ತಾರಲ್ಲ ಒಂದು ಕಾಯಿ ಅದು.
ಹಾಂ, ಲವಂಗ ಒಂದು.
ಹ್ಞೂ.
ಇನ್ನೊಂದು ಅದೆಲ್ಲ ಅದರಲ್ಲೇ ಹುಡುಕು ಬೇಕು.
ಇನ್ನು ಏಲಕ್ಕಿ ಇರುತ್ತೆ ಇದ್ರೆ ಏಲಕ್ಕಿ.
ಯಾರು ಹುಡುಕ್ತಿರ? ಹಾಂ, ಎಸ್.
ಆಯಿತು
ನಾನು ಹೇಳಿದ್ದೀನಿ, ನೀನು ಹೇಳಿದ್ಯಾ ಒಟ್ಟಲ್ಲಿ.
ಆಯಿತು, ಒಂದೊಂದು ಹೋಗ್ಲಿ ಅಂತ ಬಿಟ್ಕೊಡ್ತಾ ಇದ್ದೀನಿ.
ಹಾಂ,
ಎಷ್ಟೇ?
7 ಪಾಯಿಂಟ್.
4 7.
4 7.
ಹ್ಞೂ.
ಹ್ಞೂ.
ನೆಕ್ಸ್ಟ್.
ತಗೊಳ್ಳತ್ತ ಬೇಗ.
ಅಯ್ಯೋ, ಇದು ಕಡಲೆಬೇಳೆ ಕಡಲೆಬೇಳೆ ಕಡಲೆಬೇಳೆ.
ಏ, ಇದು ಹೆಸರು ಬೇಳೆ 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 ಬೇಳೆ
ಅಲ್ಲ, ಇಬ್ರು ರಾಂಗ್.
ಏ,
ಬೇಳೆ. ಇದು ಸಾರಿನ ಬೇಳೆ ಅಥವಾ ಕಡಲೆಬೇಳೆ?
ಹಾ, ಲತಾ ಲತಾ ಬೇಗ ಬೇಗ ಹೇಳು, ತಿನ್ನೆ.
ಕಡಲೆಬೇಳೆ ತಾನೆ? ಕಡಲೆಬೇಳೆ
ಸಾರಿನ ಬೇಳೆ ಅಥವಾ ಕಡಲೆಬೇಳೆ?
ಹುಡುಕ್ತವಳೆ.
ಕಡಲೆ. ಏ, ಕಡಲೆಪಪ್ಪು ಕಡಲೆಪಪ್ಪು.
ಕಡಲೆ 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 ಕಡಲೆ.
ನಾನು ಹೇಳ್ದೆ ಕಡಲೆಪಪ್ಪು.
ಕಡಲೆ.
ಇಬ್ರಿಗೂ ಒಂದೊಂದು ಪಾಯಿಂಟ್.
8-5.
ಹಾಂ,
ಟೇಸ್ಟ್ ಗೊತ್ತಾಗಿಲ್ಲ, ನಾನು ತಿಂತಾ ಇದ್ದೀನಿ.
ನಾನು ತಿನ್ಲೇ ಇಲ್ಲ.
ಅಯ್ಯೋ, ಶ್ರೀ, ಇದು ಸೌತೆಕಾಯಿ.
ಇಲ್ಲೇ ಇದೆ ಇದು ಸೌತೆಕಾಯಿ.
ಓಕೆ,
ಸೌತೆಕಾಯಿ ಇದು
ತಿನ್ಕೊ ತಿನ್ಕೊ
ತಗೊಳ್ಳೆ,
ಇರೇ,
ತಿನ್ಕೊಂಡು ಹೆಂಗೆ?
ಟೇಸ್ಟ್ ಗೊತ್ತಾಗಲ್ಲ.
ತಿನ್ನಕ್ಕಾಗ್ತದ?
ಇರು, ಎಷ್ಟು ಪಾಯಿಂಟ್ಸ್? ಎಷ್ಟು? 9-5 ತಾನೆ?
ಹ್ಞೂ.
ಹ್ಞೂ, 9-5
ಏಯ್, ಮಕ್ ಮಾಡ್ಬಿಡ್ತೀನಿ. 8-5. ಹಾಂ ಹಾಂ, ಚೀಟಿಂಗ್ ಗೈಸ್.
8-5 ಅಂತೆ. ಏ, ಆದ್ರೆ ಏನೇ ನನ್ನ ಕೈ ಹಿಡ್ಕೋತೀಯಾ?
ಹಸಿಟ್ಟು. ಖಾರದ ಪುಡಿ, ಖಾರದ ಪುಡಿ, ಖಾರದ ಪುಡಿ,
ಇವಳು ನೋಡು, 5 ಬೆಳ್ಳು ಹಾಕ್ಬಿಟ್ಲು ಕಣೆ.
ಖಾರದ ಪುಡಿ ಗೈಸ್. ನಾನೇ ನಾನೇ
ಜಾಸ್ತಿ ಹಾಕೊಂಡ್ಬಿಟ್ಟೆ. ಖಾರ ಪುಡಿನಮ್ಮ.
ಹ್ಮ್,
ಹ್ಞೂ, ಆಯಿತು.
ಖಾರದ ಪುಡಿ. ಅಯ್ಯೋ ಕರ್ಮ.
6 ಹೇಳ್ತು.
ಆಯ್ತಾ ಆಂಟಿ?
ಹ್ಞೂ
ಇನ್ನ ಐತೆ.
ಅದು ಅಯ್ಯ, ಅಕ್ಕಿ ಅಲ್ಲ, ಸಕ್ಕರೆ.
ಹ್ಞೂ ಖಾರ ಆಗ್ತೈತೆ.
ಎಷ್ಟಾಯ್ತು?
7 ಆಯ್ತು.
ನನಗೆ ಎಷ್ಟು? 7 8 ಗೈಸ್.
ತಗೊಳ.
ಸಾಯಿಸ್ಬಿಡ್ತಾರೆ ಇವಳು ನನ್ನ.
ಏ ಎತ್ತ ಕೈಯ ಅಲ್ಲೇ ಹೋಗ್ಬಿಡ್ತವೆ.
ಇನ್ನೊಂದೈತೆ. ಏಯ್ ಸುಮ್ಮನೆ ಬರೀ ಒಂದು ಬೆಳ್ಳಾಕ್ ನೋಡ್ಬೇಕು ಅಷ್ಟೇನೆ. ಕೈ ಹಾಕ್ಬಿಡ ರಮ್ಯಾ. ಬೆಳ್ಳು ಇವಳು 5 ಬೆಳ್ಳು ಹಿಂಗೆ ಅಜ್ಜಾಕ್ ಬರ್ತಾಳೆ. ಬಟ್ಲು ಫಸ್ಟ್ ಇಟ್ಕೋಬೇಕು, ಆಮೇಲೆ ಬರೀ ಒಂದು ಬೆಳ್ಳಾಕ್ ನೋಡ್ಬೇಕು.
ಆಯ್ತು, ಬಾಟ್ಲಿಲ್ಲ ನಿಂತ್ಕೊಂಡೆ ಕಾಣತ್ತಾನೆ.
ಆಮೇಲೆ ನಾನೇ ತಿನ್ನಿಸ್ತೀನಿ.
ಏನು ಇದು?
ಎಲ್ಲದಂಗೆ
ಮೊಸರುದು, ಮೊಸರು ಮೊಸರು.
ಇದು ಮೊಸರು ಬಜ್ಜಿ, ಮೊಸರು ಬಜ್ಜಿ.
ಹಾಂ,
8 ಈಚ್.
ಹಾಂ
ಏನು 8 8 ನಾನು ಹೇಳಿದ್ದೀನಿ. 9 8.
ನಾನು ಹೇಳ್ತಾ.
ಇರು, ಇಬ್ರು ಹಂಗೆ ಇರ್ರಿ. ಇನ್ನೊಂದು ಐತೆ ಎತ್ಕೊಳ್ತೀನಿ.
ಹಾಂ,
ಇನ್ನೊಂದು ಆಯ್ತಾ? ವೇಟ್ ವೇಟ್, ಸೌತೆಕಾಯಿ ತಿಂತಲ್ವಾ?
ಇದೇ ಅಲ್ಲೇ ಐತೆ ನೋಡಿ, ನಿನ್ನ ಪಕ್ಕದಲ್ಲಿ ಎತ್ಕೊ.
ಆಗೋಯ್ತಾ?
ಏ ಇನ್ನೊಂದೈತೆ,
ಅಯ್ಯೋ, ಯಾವುದೋ ಒಂದು ಮಗು ನಾಯಿ ಅಟ್ಟಾಡ್ಸ್ಕೊ ಹೋಯ್ತದಲ್ಲಪ್ಪ.
ನಾಯಿ ಓಡ್ಸ್ಕೊತೈತು.
ಕಣ್ಣು ಬಟ್ಟೆ ಕಟ್ಕೊಂಡಿದ್ದೀನಿ, ಇಲ್ಲಾಂದ್ರೆ ಓಡೋಕೆ ಕಾಪಾಡ್ತಿದ್ದೆ.
ಕಾಪಾಡ್ಬಿಡ್ತಾ ಇಲ್ಲಂತೆ ಗೈಸ್. ಆಯ್ತಾ? ಸೀಟ್ಲಾ ನಿನ್ನ ಬಟ್ಟೆಗೆ?
ಬೇಡ,
ಆದರೆ ನಾನು ಇನ್ನು 3 ಐಟಮ್ ಕೊಡ್ತೀನಿ.
ಹಾಂ ಹಾಂ ಹ್ಞೂ
ಇನ್ನು 3.
ಹಾಂ
ಹಾಂ
3 ಐಟಮ್ 4 ಐಟಮ್ ಕೊಡ್ತೀನಿ.
ಹ್ಞೂ
ಅದೇನು ಅಂತ ಗೆಸ್ ಮಾಡಬೇಕು.
ಹಾಂ.
ಹಾಗೆ ಖಾರದ ಪುಡಿ ಹಾಕೊಂಡು ಉರಿತಾ ಇದೆ, ಏನೋ ನಾನು ಓಸ ಜಾಸ್ತಿ ಹಾಕೋಬಿಟ್ಟೆ.
ಗೈಸ್, ನಾನು ಸಾಧನೆ ಮಾಡಕ್ಕೆ ಹೋಯ್ತೀನಿ, ತಿನ್ನೋಕೆ ಮುಂಚೆ ಹೇಳಕ್ ಹೋಯ್ತೀನಿ.
ವೇಟ್ ವೇಟ್ ತಗೊಳ್ಳಿ.
ಎಲ್ಲಿದೆ ಎಲ್ಲಿದೆ?
ನಮ್ಮ
ಅಯ್ಯೋ, ಏನಿದು
ಏ ಲತಾ, ರಮ್ಯಾ ಎರಡು ಕೈಲಿ ಹಿಡ್ಕೋತಾಳೆ ಕಣೆ, ನಿನಗೆ ಮುಚ್ಚಿಬಿಡ್ತಾಳೆ ಅದನ್ನ.
ಏನಿದು?
ನಿಮಗೆ ಕೊಟ್ಬಿಡ್ತೀನಿ ಏನಂತ ತಿಂದು ನೋಡ್ತಾಳೆ ಅವಳು.
ಒತ್ಮಣೆ ಅನ್ಸುತ್ತಿದ್ದು ಅಲ್ಲ.
ಒತ್ಮಣೆ ಅನ್ನಿಸ್ತೈತೆ.
ನಿಮಗೆ ಕೊಟ್ಬಿಟ್ಟಿದ್ದೀನಿ ಅದು.
ಇದು ಬಳಪ ಅನ್ಸ್ತದೆ.
ಏನಾದ್ರೂ ತಿನ್ನೋಣಲ್ವಾ? ಬಳಪದ ಕಲ್ಲು ಮತ್ತೆ ಒತ್ಮಣೆ ಎರಡರಲ್ಲಿ ಒಂದಾಗಿರುತ್ತೆ.
ಹಾ,
ಗೈಸ್, ಇದು
ಏನಿದು?
ಏನಿದು?
ಯಾರಿಗೂ ಗೊತ್ತಿಲ್ಲ.
ಆಹಾ, ಇದೇನಿದು?
ಒಂದು ಕೊಡ್ತೀನಿ, ಅವ್ರು ಗೆಸ್ ಮಾಡಬೇಕು.
ಇದೇನು?
ನೀವೇ ಕಂಡುಹಿಡಿಬೇಕು, ನಾನು ಹೇಳಿದ್ರೆ.
ತಿನ್ಬಿಟ್ಟು ನೋಡೋಣ ಇರೇ.
ಏ
ಏಯ್ ಅದು
ಹಾಂ,
ತಿನ್ನೋದಲ್ಲ ಅಂತಾರೆ.
ತಿನ್ನೋದಲ್ಲ, ಆದ್ರೆ ಕಂಡುಹಿಡಿಬೇಕು.
ಏನೇ ಇದು?
ಲಕ್ಷ್ಮಣ ರೇಖೆನಾ?
ಅಷ್ಟೇ. ಏ, ಇದು ಮಾಮೂಲಿ ಅದೇನೋ ಬರುತ್ತದು,
ಹ್ಞೂ ಹ್ಞೂ
ವಿಭೂತಿದು ಬರುತ್ತಲ್ಲ,
ಕಣ್ಕೊಟ್ರೆ ಆಗೋದು.
ಹಾಂ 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 ಲತಾ, ಇನ್ನೇನು ಹತ್ರ ಬರ್ತಾ ಇದೆಯಾ?
ಅದ ಕಣ್ಕೊಟ್ರೆ ಅದಲ್ಲ.
ಹಾಂ ಇನ್ನೊಂಚೂರು.
ಗಂಧದ ಇದನಾ?
ಅಲ್ಲ. ಹಾಂ ಹಾಂ
ಏನು ಇದು? ಯಾವ ಕಲರ್ ಇರುತ್ತೆ?
ಇರೇ,
ವೈಟಾ?
ಓ ಯಾಕೆಲ್ಲ ಹೇಳ್ಬಿಡು. ವೈಟೇ ಅದು ಗಾಯಕ್ಕೆಲ್ಲ ಹಚ್ಚೋದು.
ಅದೇ ಅದೇ, ಅದೇನೋ ಹೆಸರು ಗೊತ್ತಿಲ್ಲ.
ಹಾಂ ಅದೇ ಅದೇ ಹೇಳ್ಬೇಕು.
ವೈಟ್ ಕಲರ್ ಇಷ್ಟು ಉದ್ದ ಇರುತ್ತೆ,
ಇಲ್ಲ ಇಲ್ಲ ಗೈಸ್, ಹೇಳ್ಬೇಕು ಅದನ್ನ.
ಏನಂತಾನೆ ನಂಗೆ ಗೊತ್ತಾಯ್ತಲ್ಲ,
ಹೆಸರು
ಲತಾ, ಅದೇ ಕಣ್ಣಿಗೆ ಹಚ್ಕೊಳ್ಳೋದು ಏನದು?
ಅದೇ ಅದೇನೋ ಬಳಪ ಅಂತ ಏನೋ ಅಂತಾರೆ.
ಗಾಯಕ್ಕೆ ಹಚ್ಚೋದು.
ನಂಗಂತೂ ಗೊತ್ತಿಲ್ಲ.
ಏನದು?
ಗೆಸ್ ಮಾಡಿ.
ವಿಭೂತಿ ಗಟ್ಟಿ ಹೋಗು.
ಅಲ್ಲ,
ಮತ್ತೆ ಏನದು ಹೇಳ್ಬಿಡು.
ಕೊಡಿ ಹೆಸರು. ರಾಂಗ್.
ಆಯ್ತು, ಇಬ್ರಿಗೂ ಇಲ್ಲ ಹೇಳು.
ಏನಿದೆ?
ಅರೆ ನಾವು ಹೇಳ್ತೀವಿ. ಇನ್ನು
ಗೊತ್ತಾಗಿಲ್ಲ.
ಸೌತೆಕಾಯಿ ಅಷ್ಟೇ ನಾನು ಹೇಳಿದ್ದು.
ಇಟ್ಕೊಂಡ್ಯಾ ಸೌತೆಕಾಯಿದು? ನಾನೇ ಹೇಳ್ದೆ ಬಾಯಿ ಮುಚ್ಕೊಳ್ಳೋಕೆ, ನಾನು ಇಟ್ಟೇ ಇರಲಿಲ್ಲ ಅಲ್ಲಿ ಕೈ.
ನೀನು
ಈಗ ನಾನೊಂದು ಐಟಮ್ ಕೊಡ್ತೀನಿ, ಅದು ನೀವು ಕೈ ಹಾಕ್ಬಾರ್ದು, ಒಳಗಡೆ ಟೇಸ್ಟ್ ಮಾಡಬಾರ್ದು, ಅದೇನಂತ ಹೇಳ್ಬೇಕು.
ಮತ್ತೀಗ ಹಾಂ ಐಟಮ್ ಇಟ್ಕೊಂಡು ಹೆಂಗೆ ಹೇಳೋಕ್ಕಾಗುತ್ತೆ?
ಹಂಗೆ
ಏಯ್, ಖಾರದ ಪುಡಿದು ಜಾಸ್ತಿ ಆಗ್ತೈತೆ.
ಇದಾ
ಹಿಡ್ಕೊಂಡು ಏನು?
ಏನಿದು ಕೋಲ್ಡ್ ಇದೆ? ಏ ಕೈ ಯಾಕೆ ನಾನೇ ನೀರು ನೀರು ನೀರೇ ನೀರು ಗೈಸ್, ನೀರು ನೀರು.
ಏ, ಏನು ನೀರು ಬೇರೆ ಇದೆ. ಲೋಟ ವಿತ್ ನೀರು.
9 9 9.
ಆಯಿತು, 9 9 ಈಚ್ ಆಗಲಿಲ್ಲ, ನಿಂದು ಒಂದು ಕಮ್ಮಿನೇ ಇತ್ತು.
ಮತ್ತೆ ಆವಾಗಲೇ ನಾನು ಚೋಚೋ ಹೇಳಕ್ ಮುಂಚೆ ನೀನು ಹೋದೆ, ನೀನು ಮೋಸ ಮಾಡ್ತಿದ್ಯಾ?
8 9.
ತಗೊಳ್ಳಿ ಗೈಸ್.
ಸುಳ್ಳು ಹೇಳ್ತಾಳೆ ಗೈಸ್ ಇವಳು. 9 9 ಈಚ್.
ಇದು
ಏನಿದು? ನಾನು ಇನ್ನೂ ಇಟ್ಕೊಂಡಿಲ್ಲ.
ಕೋಕೋನಟ್ ಆಯಿಲ್, coconut oil.
Coconut oil ಇದು
ಸೂಪರ್.
ನಾನು ಹೇಳಾಯ್ತು, ಹೇಳಾಯ್ತು,
ಬಾಟಲ್ಲು. ನಾನು ಹೇಳಕ್ ಮುಂಚೆ ನೀನು ಯಾಕೆ ಹೇಳ್ದೆ? ಗೈಸ್ ಇವಳು ಮೋಸ ಮಾಡ್ತಾಳೆ ಗೈಸ್,
ಹೇಳಿದೆ. 10 9 10 9 ಕ್ಲೋಸ್.
ಕ್ಲೋಸ್
ನಾನೇ ಗೆದ್ದಿದ್ದು.
ಅಷ್ಟೇ.
ಮೋಸ ಮಾಡ್ತಾಳೆ ಗೈಸ್.
ಇವಾಗ ಬ್ಲೈಂಡ್ ಫೋಲ್ಡ್ ಓಪನ್ ಮಾಡಿ.
ನೀವು ಕಾಮೆಂಟ್ ಮಾಡಿ.
ಸೀರಿಯಸ್ಲಿ
ಇದೇನಿದು?
ಅದೇ ವಿಭೂತಿದು.
ವಿಭೂತಿ
ಅಲ್ಲ, ಅದಕ್ಕೇನೋ ಹೇಳ್ತಾರಲ್ಲ, ನನಗೂ ಬರಲ್ಲ.
ಗೊತ್ತಿಲ್ಲದೆ ಅವ್ರದನ್ನೆಲ್ಲ ಹೇಳಿದ್ರೆ ಮೋಸ ಅಲ್ವಾ ಗೈಸ್?
ಅದೇ
ಮೋಸ.
ಏ ಇದು
ನಮ್ಮಮ್ಮಂಗೆ ಗೊತ್ತಿಲ್ಲ
ಇದು ಅದು ಅದ್ರ ಹೆಸರು ಇದು.
ಅಷ್ಟೇ. ಇದು ಹೆಸರು ಇದು. ಬಟ್ ಖಾರದ ಪುಡಿ ತಿನ್ಬಿಟ್ಟು
ಜಾಸ್ತಿ ತಿನ್ಬಿಟ್ಟ.
ಹಿಂಗೆ ಎತ್ಕೊಬಿಟ್ಟಿದೆ.
ತಗೋ,
ನಾನು ಚೂರು ಎತ್ಕೊಂಡು ಎರಡು ಬೆರಳು ತಿಂದೆ.
ಎಂಜಾಯ್. ಇದನ್ನ ತಿಂದಿದ್ದು ಈ ಖಾರದ ಪುಡಿನ ಅವಳು.
ಅಚ್ಕಾರದ ಪುಡಿ ಕಣೆ ಇದು. ನಿಂದು ಅದು ಒಳ್ಳೆ ಅದು ಅಚ್ಕಾರದ ಪುಡಿ, ಖಾರದ ಪುಡಿ ಎಲ್ಲ ತಾನೆ.
ಒಟ್ನಲ್ಲಿ ಖಾರದ ಪುಡಿ,
ಖಾರನೇ.
ಅಚ್ಕಾರ ಪುಡಿ ಬೇರೆ, ಖಾರದ ಪುಡಿ ಬೇರೆ ಇರುತ್ತೆ.
ಒಟ್ನಲ್ಲಿ ಖಾರದ ಪುಡಿ ಗೈಸ್ ಅದು.
ಒಟ್ಟಿನಲ್ಲಿ 1 ಮಾರ್ಕ್ಸಿಂದ ಗೆದ್ದಿರೋದು ನಾನೇ. So no, I am not cheating.
She is cheating on me. ನೀವು ಕಮೆಂಟ್ ಮಾಡಿ, ವಿಡಿಯೋ ನೋಡಿರ್ತೀರ ಅಲ್ವಾ?
ನಾನು ಚೀಟಿಂಗ್ ಮಾಡಿಲ್ಲ.
Latha is cheating on me.
ನಾನು ಎಷ್ಟು ಕ್ವಿಕ್ಕಾಗಿ ಹೇಳಿದ್ದೀನಿ.
ನಾನು ಮೆಟೀರಿಯಲ್ ಮುಟ್ಟಕ್ಕೆ ಮುಂಚೆನೇ ಹೇಳಿದ್ರೆ ಮೋಸ ಅಲ್ವಾ?
ಒಳ್ಳೆ ಕ್ವಿಕ್ಕು ಅಷ್ಟೇ.
ಏನಂದರೆ
ಸೊ ಇವಾಗ ಏನಿಲ್ಲ, ನಾನು ಒಪ್ಕೊಂಡಂಗೆ ರಮ್ಯ ಐಸ್ ಕ್ರೀಮ್ ಕೊಡಿಸ್ತಾಳೆ. ಖಾರದ ಪುಡಿ ಬೇರೆ ತಿಂದ್ಬಿಟ್ಟಿದ್ದೀನಿ, ಕೊಡಿಸ್ತಾಳೆ.
ಹೋಗಿ ಐಸ್ ಕ್ರೀಮ್ ತಿನ್ಕೊಬರ್ತೀವಿ.
ನಂಗೂ ಕೊಡಿಸ್ಬೇಕು ಹಂಗೆ.
ಹಾಂ, ನಮ್ಮಮ್ಮಗೂ.
ಐಸ್ ಕ್ರೀಮ್ ತಿನ್ಕೊಂಡು ಬಂದರೆ ಈ ವಿಡಿಯೋ ಇಲ್ಲಿಗೆ ಮುಗಿಯುತ್ತೆ.
ತಗೋ ತಗೋ ಸೌತೆಕಾಯಿ ತಿನ್ನು.
ಅಯ್ಯೋ, ಎಷ್ಟು ತಿಂದ್ರು ಆಯ್ತಿಲ್ಲ.
ತಗೊಳ್ಳ ಸಕ್ಕರೆ ತಿನ್ನು.
ಇಷ್ಟೇ ಗೈಸ್ ಈ ವಿಡಿಯೋ.
ತಗೊಳ್ಳಿ, ತಿನ್ಕೊಡ್ರಿ ಇಬ್ರು.
ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಹಂಗೆ ಮೇನು
ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.
ಹಂಗೆ ಸೌತೆಕಾಯಿ ತಿನ್ಕೊಡ್ರಿ.
ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಹಾಗೆ ಯಾರ್ಯಾರು ಲೈಕ್ ಮಾಡ್ತಾರೋ ಅವ್ರಿಗೆಲ್ಲ ರಮ್ಯ ಏನಾದ್ರು ಕೊಡಿಸ್ತಾರೆ.
ಏ ಫಸ್ಟು ಚೆನ್ನಾಗಿ ಬಂದೈತಾ ನೋಡಿ.
ಏ ದುಡ್ಡಿಲ್ಲ ಗೈಸ್, ಅದಕ್ಕೆ ನೀವು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ನೆಕ್ಸ್ಟು ಇದೇ ಥರ ಬೇರೆ ವೀಡಿಯೋಸ್ ಮಾಡ್ಕೊಂಡ್ಬರ್ತೀನಿ, ಸಪೋರ್ಟ್ ಮಾಡಿ.
ಆ್ಯಂಡ್ ಸಪೋರ್ಟ್ ಮಾಡಿ.
ಇಷ್ಟೇ ಗೈಸ್, ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ.
ಲತಾ ಇನ್ನೂ ಹೋಗ್ಬೇಕು ಲೇಟ್ ತಾನೆ,
ಬಾಯ್.
ತಗೋ.
ಅಕ್ಕಿ ಸೋಸ್ಬಿಡ್ತೀನಿ.